ನಿಮಗೆ ನೀವು ನಿಜವಾಗ್ಲೂ ಹೋರಾಟಗಾರರಾಗಿದ್ರೆ ನಿಮ್ಮ ಸಂಘಟನೆದಲ್ಲಿರುವಂತ ಹೆಣ್ಣು ಮಕ್ಕಳಿಗೆ ಫಸ್ಟ್ ನ್ಯಾಯ ಕೊಡಿಸಿ, ನಿಮ್ಮ ಸಂಘಟನೆದಲ್ಲಿರುವಂತ ನೊಂದಿರೋ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸಿ, ಅನ್ಯಾಯಕ್ಕೊಳಗಾಗ್ತಾ ಇದಾರಲ್ಲ ಅವ್ರಿಗೆ ನ್ಯಾಯ ಕೊಡ್ಸಿ, ಅವ್ರನ್ನ ಬೆಳೆಸಿ, ಅವ್ರಿಗೆ ತೇಜೋವಧೆ ಮಾಡ್ತಾ ಇದಾರಲ್ಲ ಅವ್ರ ಪರ ನಿಂತ್ಕೊಳ್ಳಿ. ಹೆಣ್ಣು ಮಕ್ಕಳಲ್ಲಿ ಜಗಳ ತಂದಿಡುವಂತ ಕೆಲಸ ಮಾಡ್ತಾ ಇರೋದು ಗಂಡಸ್ರೆ, ಬೇರೆ ಯಾರು ಇಲ್ಲ. ಆ ಗಂಡಸ್ರು ಕೆಲವರು ಒಳ್ಳೆಯವರು ಇದಾರೆ, ಬಾಯಿ ಮುಚ್ಕೊಂಡ್ ಸುಮ್ನೆ ಇದಾರೆ. ಆದ್ರೆ ಪ್ರತಿಭಟನೆ ಮಾಡಿ, ಇಲ್ಲ ಸುಮ್ನೆ ರೀ. ಪ್ರತಿ ಒಂದಕ್ಕೂ Nataraj Bommasandra ಅವರು ತಂಗಿ ತಂಗಿ ಅಂತ ಹೇಳ್ತಾ ಇದ್ರೆ, ತಂಗಿ ಅನ್ನೋ ಗೌರವ ಇದ್ದಿದ್ರೆ ನಿಮ್ಮ ಮನೆ ಹೆಣ್ಣು ಮಗಳನ್ನ ತಂದು ರೋಡಲ್ಲಿ ಹರಾಜ್ ಹಾಕುವಾಗ ನೀವು ಸುಮ್ನೆ ಇದ್ ಬಿಡ್ತೀರಾ? ಹೋಗಿ ಹಿಡ್ಕೊಂಡು ಹೊಡದ್ರಿ. ಕೆಣಕಿದ್ರೆ ಮಾತ್ರ ಸುಮ್ನೆ ಇರೋ ಹೆಣ್ಣು ಮಗಳೇ ಅಲ್ಲ. ನನ್ನ ಕೆಣಕಿದ್ರೆ ಸುಮ್ನೆ ಇರೋ ಹೆಣ್ಣು ಮಗಳೇ ಅಲ್ಲ. ನಿಮ್ಗೆ ಇಷ್ಟ ಆಯ್ತಾ ಹೋರಾಟ ಮಾಡಿ, ಇಲ್ಲ ಎಂಜಿಲ್ ಕಾಸು ತಿನ್ಬೇಕಾ ತಿನ್ಕೊಳ್ಳಿ. ನೀವು ದುಡ್ಡಾದ್ರೂ ಮಾಡಿ, ದುಡ್ಡು ಮಾಡ್ದಿರ ಪ್ರತಿ ಒಬ್ಬನ್ಗೂ ತಲೆ ಹಾಕೊಂಡ್ ಬರುವಂತ ವ್ಯಕ್ತಿ Nataraj Bommasandra ಅವ್ರೆ. ಯಾಕೆ ಹೆಣ್ಣು ಮಕ್ಕಳ ಮೇಲೆ ತೇಜೋವಧೆ ಮಾಡುವಾಗ ನಿಮ್ದು ನಂದು ಫೋಟೋ ಹಾಕಿ ಮದ್ವೆ ಆಗಿದ್ದಾರೆ ಮತ್ತೊಂದು ಏನೇನೋ ಹಾಕುವಾಗ ಆವಾಗ ನಿಮ್ ಬಾಯಲ್ಲಿ ಏನಿತ್ತು? ಆಗ ಮಾತಾಡಕ್ಕಾಗಿಲ್ವಾ? ಯಾಕೆ P Murthy ಇದ್ನಲ್ಲ, ನಿಮ್ಮ ಸ್ನೇಹಿತ ಅಲ್ವಾ ಹಾಕ್ಸ್ತಾ ಇದ್ದದ್ದು, ಅದಕ್ಕೆ ನೀವು ಹೊಟ್ಟೆಗೆ ಹಾಕೊಂಡಿದ್ರ? ನಿಮ್ಮಂತ ಗಂಡಸ್ರಿರೋದ್ರಿಂದಾನೇ ನಮ್ಮಂತ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕಿರೋದು. ಇದೇ ಭಾನುವಾರ ಏಪ್ರಿಲ್ 6ನೇ ತಾರೀಕು ಧರ್ಮಸ್ಥಳದಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಮುಂದೆ ಎಲ್ಲಿ ನಮ್ಮ ಸೌಜನ್ಯಳ ಅತ್ಯಾಚಾರ ಕೊಲೆ ಆಗಿದ್ದಂತ ದೇಹ ಸಿಕ್ಕಿತು, ಅದೇ ಜಾಗದಿಂದ ಬೃಹತ್ ಮಟ್ಟದ ಒಂದು ಜಾಥಾನ ಮಹೇಶ್ ತಿಮ್ಮಾರೆಡ್ಡಿ ಅಣ್ಣ ಅವರ ಒಂದು ನೇತೃತ್ವದಲ್ಲಿ ನಡೆಸ್ತಾ ಇದ್ದಾರೆ. ಸೊ ಪ್ರತಿಯೊಬ್ರು ಸೌಜನ್ಯ ಪರ ಹೋರಾಟಗಾರರು, ಸೌಜನ್ಯ ಪರ ವಿರೋಧಿಗಳು, ಸೌಜನ್ಯಳಿಗೆ ನ್ಯಾಯ ಸಿಕ್ಕಿದೆ ಆದ್ರೂನು ಹಂಗಲಾಚಿ ಒಂದು ಬಟ್ಟಲ್ ಇಟ್ಕೊಂಡು ಭಿಕ್ಷೆ ಬೇಡ್ತಾ ಇರುವಂತ ಸೌಜನ್ಯ ಹೆಸರು ಇಟ್ಕೊಂಡಿರುವಂತ ವ್ಯಕ್ತಿಗಳು ಭಿಕ್ಷೆ ಬೇಡ್ತಾ ಇದಾರಂತ ಯಾರೆಲ್ಲ ಸೌಜನ್ಯ ಹೋರಾಟಗಾರರಿಗೆ ತೇಜೋವಧೆ ಮಾಡಿದೀರಾ, ಹಾಗೆ ಸೌಜನ್ಯ ತಾಯಿನ ನಿಂದನೆ ಮಾಡಿದೀರಾ, ಪ್ರತಿ ಒಬ್ರು ನಿಮ್ಮೆಲ್ಲರಿಗೂ ಸೌಜನ್ಯ ಅಂದ್ರೆ ತುಂಬಾ ಗೌರವ ಇದೆ ಅಲ್ಲ, ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕನ್ನೋದಿದೆ ಅಲ್ಲ, ಸೌಜನ್ಯ ಹೆಣ್ಮಗಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಾಕ್ಷಿ ಮುಚ್ಚೋಗದೆ, ಸಾಕ್ಷಿಗಳೇ ಇಲ್ಲ, ಆದ್ರೂನು ಕೋರ್ಟ್ ಮೆಟ್ಲು ಏರ್ದಿರಾ ಬೀದಿ ರಂಪಾಟ ಮಾಡ್ತಾ ಇದಾರಂತ ಯಾರೆಲ್ಲ ಹೇಳ್ತಾ ಇದೀರಾ, ನೀವ್ ಎಲ್ಲಾರು ಸಹ ಇದೇ ಏಪ್ರಿಲ್ 6ನೇ ತಾರೀಕು 10 ಗಂಟೆಗೆ ಪ್ರಕೃತಿ ಚಿಕಿತ್ಸಾಲಯ ಮುಂದೆ ನಮ್ಮೆಲ್ಲರ ಜೊತೆ ನಿಮ್ಮ ಹೋರಾಟ ಅನ್ಕೊಂಡು ಧರ್ಮಸ್ಥಳದ ಹೆಣ್ಣು ಮಗಳಾದ ಸೌಜನ್ಯಳ ಹೋರಾಟ ಅಂತ ಹೇಳಿ ನೀವೆಲ್ಲಾರು ಕೈ ಜೋಡಿಸ್ಬೇಕು ಅಂತ ವಿನಂತಿ ಮಾಡ್ತೀನಿ. ಹಾಗೆ ಈ ಲೈವ್ Nataraj Bommasandra ಅವರು ಒಂದು ಕಮೆಂಟ್ ಹಾಕಿದ್ದಾರೆ, ನಾನು ಒಂದು ಹುಡುಗಿ ಫೋಟೋ ಹಾಕ್ಲಿ, ಆ ಹುಡುಗಿ ಫೋಟೋ ತೆಗಿಯಮ್ಮ ಅನ್ನೋದು, ನಾನ್ ಯಾರ್ ಫೋಟೋ ಹಾಕ್ಲಿ ತೆಗಿಯಮ್ಮ ಅಂತ ಹೇಳೋದು, ಇನ್ನೇನು ಒಂದ್ ಹೆಣ್ಮಗು ನ್ಯಾಯ ಕೊಡ್ಸೋದೇನು ಇಲ್ಲ. ಇದೇ ಕಳೆದ ಬಾರಿ P Murthy ಮಾಡಿದ್ದಂತ ಪ್ರತಿಯೊಂದು ಅಕ್ರಮ, ಸುಳ್ಳು ಕೇಸು ಎಲ್ಲದಕ್ಕೂ ನಿನ್ನ ಹತ್ರ ದಾಖಲೆ ಇದ್ರೆ ಮಾತಾಡಮ್ಮ, ನಾನ್ ನಿಮ್ ಜೊತೆ ಇರ್ತೀನಂತ ಹೇಳಿದ್ದಂತ ವ್ಯಕ್ತಿ Nataraj Bommasandra ಅವರು. ಕೊನೆಗೆ ಆ ವ್ಯಕ್ತಿ ಜೊತೆ ಸೇರ್ಕೊಂಡು ಅವನಿಗೆ ಜೊತೆ ಕೈ ಜೋಡಿಸಿದಂತ ವ್ಯಕ್ತಿ ಇಲ್ಲಿ ಬಂದು ಕಮೆಂಟ್ ಹಾಕ್ತೀರಾ? ನಿಮಗೆ ನೀವು ನಿಜವಾಗ್ಲೂ ಹೋರಾಟಗಾರರಾಗಿದ್ರೆ ನಿಮ್ಮ ಸಂಘಟನೆದಲ್ಲಿರುವಂತ ಹೆಣ್ಣು ಮಕ್ಕಳಿಗೆ ಫಸ್ಟ್ ನ್ಯಾಯ ಕೊಡ್ಸಿ, ನಿಮ್ಮ ಸಂಘಟನೆದಲ್ಲಿರುವಂತ ನೊಂದಿರೋ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡ್ಸಿ, ಅನ್ಯಾಯಕ್ಕೊಳಗಾಗ್ತಾ ಇದಾರಲ್ಲ ಅವ್ರಿಗೆ ನ್ಯಾಯ ಕೊಡ್ಸಿ, ಅವ್ರನ್ನ ಬೆಳೆಸಿ, ಅವ್ರಿಗೆ ತೇಜೋವಧೆ ಮಾಡ್ತಾ ಇದಾರಲ್ಲ ಅವ್ರ ಪರ ನಿಂತ್ಕೊಳ್ಳಿ. ಹೆಣ್ಣು ಮಕ್ಕಳಿಗೆ ಏನಾದ್ರೂ ಸಮಸ್ಯೆ ಅಂದ್ರೆ ಮುಂದೆ ಬರ್ದಿರೋಂತ ವ್ಯಕ್ತಿ ಹಿಂದೆಗಡೆಯಿಂದ ಗಂಡಸ್ರ ಜೊತೆ ವಿವೇಕಿಗಳ ಜೊತೆ ಕೈ ಜೋಡಿಸ್ಕೊಂಡು ನೀವು ಬಂದು ಇಲ್ಲಿ ಕಮೆಂಟ್ ಹಾಕ್ತೀರಾ? ನಿಮ್ಮ ಸ್ನೇಹಿತನೇ ಅಲ್ವಾ ಅವನು ಕೆರೆಹಳ್ಳಿ, ನಿಮ್ಮ ಸ್ನೇಹಿತನೇ, ಹಾಗೆ ನಿಮ್ಮ ಬಾಮ ಇದ್ದ ಅಲ್ವಾ? ನಾನು ದಾಖಲೆ ಕೊಡ್ತೀನಿ, ನಡೀರಿ CCB ಆಫೀಸ್ಗೆ, ಏನ್ ನಾನೊಂದು ದೂರನ್ನ ದಾಖಲಿಸ್ತೀನಿ, ಇಷ್ಟ್ರಲ್ಲೇ ಬನ್ನಿ, ನೀವು ದೂರರಾಗಿ ನೋಡೋಣ, ಸಾಕ್ಷಿ ನಾನೇ ಕೊಡ್ತೀನಿ, ದೂರ್ ದಾಖಲಿಸಿ. ಅದು ಬಿಟ್ಟು ಕಮೆಂಟ್ ಹಾಕುವಂತದ? ಎಷ್ಟು ಜನ ಹೆಣ್ಮಕ್ಳಿಗೆ ನೀವೆಲ್ಲ ನ್ಯಾಯ ಕೊಡ್ಸಿದಿರಾ? ನೀವು ಹೋರಾಟ ಮಾಡಂಗಿದ್ರೆ ಮಾಡಿ, ಇಲ್ಲಾಂದ್ರೆ ಬಿಡಿ. ಫ್ರೀಡಂ ಪಾರ್ಕ್ ಅಲ್ಲಿ ನಡೆದಿರುವಂತ ಹೋರಾಟಗಳು ಎಷ್ಟು ನ್ಯಾಯ ಸಿಕ್ಕಿದೆ? ಹೆಣ್ಣು ಮಕ್ಳಿಗೆ ನ್ಯಾಯ ಸಿಕ್ಕಿದ್ಯಾ? ಹೆಣ್ಣು ಮಕ್ಳಲ್ಲಿ ಜಗಳ ತಂದಿಡುವಂತ ಕೆಲಸ ಮಾಡ್ತಾರೋದು ಗಂಡಸ್ರೆ, ಬೇರೆ ಯಾರು ಇಲ್ಲ. ಆ ಗಂಡಸ್ರು ಕೆಲವರು ಒಳ್ಳೆಯವರು ಇದಾರೆ, ಬಾಯಿ ಮುಚ್ಕೊಂಡ್ ಸುಮ್ನೆ ಇದಾರೆ. ಆದ್ರೆ ಪ್ರತಿಭಟನೆ ಮಾಡಿ, ಇಲ್ಲ ಸುಮ್ನೆ ರೀ. ಪ್ರತಿ ಒಂದಕ್ಕೂ Nataraj Bommasandra ಅವರು ತಂಗಿ ತಂಗಿ ಅಂತ ಹೇಳ್ತಾ ಇದ್ರೆ, ತಂಗಿ ಅನ್ನೋ ಗೌರವ ಇದ್ದಿದ್ರೆ ನಿಮ್ಮ ಮನೆ ಹೆಣ್ಣು ಮಗಳನ್ನ ತಂದು ರೋಡಲ್ಲಿ ಹರಾಜ್ ಹಾಕುವಾಗ ನೀವು ಸುಮ್ನೆ ಇದ್ ಬಿಡ್ತೀರಾ? ಹೋಗಿ ಹಿಡ್ಕೊಂಡ್ ಹೊಡದ್ರಿ. ಅದೇ ಕಂಡೋರ್ ಮನೆ ಹೆಣ್ಮಕ್ಳನ್ನ ಹರಾಜ್ ಮಾಡೋಗ ಅವನ ಜೊತೆಲೆ ಕುತ್ಕೊಂಡ್ ಊಟ ತಿಂಡಿ ತಿನ್ಕೊಂಡ್ ಬೆಂಬಲ ಕೊಡ್ತಾ ಇದ್ರಿ. ನನ್ನ ಕೆಣಕಿದ್ರೆ ಮಾತ್ರ ಸುಮ್ನೆ ಇರೋ ಹೆಣ್ಣು ಮಗಳೇ ಅಲ್ಲ, ನನ್ನ ಕೆಣಕಿದ್ರೆ ಸುಮ್ನೆ ಇರೋ ಹೆಣ್ಣು ಮಗಳೇ ಅಲ್ಲ. ನಿಮ್ಗಿಷ್ಟ ಇತ್ತ ಹೋರಾಟ ಮಾಡಿ, ಇಲ್ಲ ಎಂಜಲ್ ಕಾಸು ತಿನ್ಬೇಕಾ ತಿನ್ಕೊಳ್ಳಿ. ನೀವು ದುಡ್ಡಾದ್ರೂ ಮಾಡಿ, ದುಡ್ಡು ಮಾಡ್ದಿರ ಪ್ರತಿ ಒಬ್ಬನ್ಗುನು ತಲೆ ಹಾಕೊಂಡ್ ಬರುವಂತ ವ್ಯಕ್ತಿ Nataraj Bommasandra ಅವ್ರೆ. ಯಾಕೆ ಹೆಣ್ಣು ಮಕ್ಕಳ ಮೇಲೆ ತೇಜೋವಧೆ ಮಾಡೋಗ ನಿಮ್ದು ನಂದು ಫೋಟೋ ಹಾಕಿ ಮದ್ವೆ ಆಗಿದ್ದಾರೆ ಮತ್ತೊಂದು ಏನೇನೋ ಹಾಕುವಾಗ ಆವಾಗ ನಿಮ್ ಬಾಯಲ್ಲಿ ಏನಿತ್ತು? ಆಗ ಮಾತಾಡಕ್ಕಾಗಿಲ್ವಾ? ಯಾಕೆ P Murthy ಹಾಕ್ಸ್ತಾ ಇದ್ನಲ್ಲ, ನಿಮ್ಮ ಸ್ನೇಹಿತ ಅಲ್ವಾ ಹಾಕ್ಸ್ತಾ ಇದ್ದದು, ಅದಕ್ಕೆ ನೀವು ಹೊಟ್ಟೆಗೆ ಹಾಕೊಂಡಿದ್ರಾ? ನಿಮ್ಮಂತ ಗಂಡಸ್ರಿರೋದ್ರಿಂದಾನೇ ನಮ್ಮಂತ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ದಿರೋದು. ಆಯ್ತಾ, ಹೋರಾಟ ಮಾಡಿ, ನಿಮ್ಗೆ ಹೋರಾಟ ಮಾಡಿ ಮಾಡ್ಬೇಡಿ ಅಂತ ಏನು ಯಾವಾಗ್ಲೂ ಇಲ್ಲಿ ಅಡ್ಡ ಇಟ್ಕೊಂಡಿಲ್ಲ. ನಮ್ಮ ಸೌಜನ್ಯಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ, ಸಿಗ್ಲೇಬೇಕು. ಅದು ಬಿಟ್ಟು ಪ್ರತಿ ಒಂದು ಪೋಸ್ಟ್ಗುನು ಬಂದಲ್ಲಿ ಕಮೆಂಟ್ ಹಾಕೋದು, ಅವನ್ ಕೆರೆಹಳ್ಳಿ ಹತ್ರ ಆದ್ರೂ ಇಟ್ಕೊಳ್ಳಿ, ಇಲ್ಲ ಅವ್ನ್ ಯಾವ ಮುತ್ತುರಾಜ್ ನಿಮ್ಮ ಬಾಮೈದ ಅವನ ಹತ್ರ ಆದ್ರೂ ಇಟ್ಕೊಳ್ಳಿ. ಅವನ್ ಪೋಸ್ಟ್ ಡಿಲೀಟ್ ಮಾಡು ಅಂದ್ರೆ ಡಿಲೀಟ್ ಮಾಡೋದು. ಅವನ್ ದುಡ್ಡು ತಗೊಂಡಿರುವಂತ ವಿಚಾರ ನಿಮ್ಗೆ ಯಾವಾಗ ಗೊತ್ತು? ಯಾಕ್ ಮಾತಾಡಿಲ್ಲ? ಯಾಕದ್ರ ಬಗ್ಗೆ ಧ್ವನಿ ಇಲ್ಲ?
ಬನ್ನಿ CCB ಹೋಗೋ ಕರಿತೀನಿ. ಅವಾಗ ನೀವು ಬರ್ದಿರ ಇದ್ರೆ ಅವಾಗ ಪ್ರಶ್ನೆ ಮಾಡ್ತೀನಿ. ನಿಮ್ಮ ಹೋರಾಟ ನಿಮ್ಮ ದಾರಿದಲ್ಲಿ ಇಟ್ಕೊಳ್ಳಿ. ನನ್ನ ಕೆಣಕೊಂಡು ನನ್ನ ಫೇಸ್ಬುಕ್ ಅಲ್ಲಿ ಪೋಸ್ಟ್ ಅಲ್ಲಿ ಕಮೆಂಟ್ ಹಾಕೊಂಡು ಯಾರೆಲ್ಲ ತೇಜೋವಧೆ, ಮಾನಹಾನಿ, ಕೆಟ್ಟ ಕೆಟ್ಟ ಕಮೆಂಟು, ಕ್ಯಾರೆಕ್ಟರ್ ಲೆಸ್ ಮಾಡ್ಕೊಂಡು 11 ಜನ ಗಂಡ ಮತ್ತೊಬ್ಬ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ ಹೋರಾಟದ ನಂತರ. ನಮ್ಮ ಗುರಿ ಏನು ಅಷ್ಟಕ್ ಮಾತ್ರ ನಾವು ಸೀಮಿತವಾಗಿರ್ತೀರಿ. ನಿಮ್ ತರ ನಾವಂತೂ ಚೀಪ್ ಅಲ್ಲ. ಸುಖ ಸುಮ್ಮನೆ ಯಾರ್ ಫೋಟೋಸ್ ಎಲ್ಲ ಹಾಕ್ತೀನಿ, ಆ ಫೋಟೋಸ್ಗೆ ಕಮೆಂಟ್ ಹಾಕೋದು, ಅವರ ಬಗ್ಗೆ ಹೇಳೋದು, ನೀವೆಲ್ಲ ಸಾಚ. ಯಾವ ಹುಡುಗಿರ್ ಫೋಟೋ ಹಾಕ್ಬಾರ್ದು, ಯಾವ ಹುಡುಗರ್ ಫೋಟೋ. ಏ ಕೇಸರಿ ಶಾಲು ಹಾಕೊಂಡಿರುವಂತ ಹಿಂದೂಗಳು ನಮ್ಮ ಸೌಜನ್ಯ ಸಹ ಹಿಂದೂನೇ ಅಲ್ವಾ? ಹೋರಾಟ ಮಾಡೋದು. ಹಿಂದೂಗಳೆಲ್ಲಿದ್ದಾರೆ? ನಕಲಿ ಹಿಂದೂಗಳು ನಾನ್ ತೋರಿಸ್ತೀನಿ. Nataraj Bommasandra ಅವರ ಇದೇ Puneeth Kerehalli ಏನು ಮುಟ್ಟಾಳ ಅನ್ಕೊಂಡ್ ಮಾತಾಡ್ತಾ ಇದ್ದಾನಲ್ಲ, ಒಬ್ಬ ಪೊಲೀಸ್ ಅಧಿಕಾರಿಗೆ, ಒಬ್ಬ ಪೊಲೀಸ್ ಅಧಿಕಾರಿ ಅವನು ಅವರಲ್ಲಿ ಕೆಲ್ಸದಲ್ಲಿ ಇದಾರೋ ಕೆಲ್ಸದಿಂದ ಹೊರಗಡೆ ಬಂದ್ರು ಮುಟ್ಟಾಳ ಅಂತಾನೆ ಪ್ರತಿಯೊಬ್ಬರಿಗೂ ಬೈಯೋ ಅಂತವನು. ಅದು ದುಡ್ಡು ತಗೊಂಡು, ಹೆಂಜಲ ದುಡ್ಡು, ಅದು ನಮ್ಮ ಸೌಜನ್ಯಳ ಹೆಸರಲ್ಲಿ ಹೇಳಿದನಲ್ಲ ಅಣ್ಣಪ್ಪ ಸ್ವಾಮಿ ಹುಚ್ಚರಂತೆ ಮಾಡ್ತಾರಂತ. ಈ ನನ್ನ ಮಕ್ಳೇ ಹುಚ್ಚರಾಗುವಂತ ಸಮಯ ತುಂಬಾ ಹತ್ರದಲ್ಲಿದೆ. ಅದು ಬೇಡ, ಫೋಟೋ ಹಾಕಿದ ತಕ್ಷಣ ಉರ್ಕೊಂಡ್ಬಿಟ್ರಿ ಅಲ್ವಾ Nataraj Bommasandra ಅವ್ರೆ? ಫೋಟೋ ಹಾಕಿದ ತಕ್ಷಣ ಉರ್ಕೊಂಡು ಬೆಂಕಿ ಹಂಗೆ ಕುದೀತಾ ಇದೆ ಅಲ್ವಾ? ಇದೇ Puneeth Kerehalli ಅಂಡ್ ಟೀಮ್ ನನ್ನ ಫೋಟೋ ನಿರಂತರವಾಗಿ ಹಾಕೊಂಡು ಕೆಟ್ಟ ಕೆಟ್ಟದಾಗಿ ಪೋಸ್ಟ್ ಮಾಡ್ತಾ ಇದಾರಲ್ಲ, ಯಾಕೆ ಕಣ್ ಕಾಣ್ಲಿಲ್ವಾ? ನಿಮ್ಮ ಫೋಟೋ ಮಾತ್ರ ಗಂಡಸ್ರಿಗ್ ಮಾತ್ರ ಮಾನ ಮರ್ಯಾದೆ ಇರೋದಾ? ಹೆಣ್ಮಕ್ಳೆಲ್ಲ ತೀರಾ ಬಿಟ್ ಕೂತಿದ್ದಾರೆ ಅಂತ ಅನ್ಕೊಂಡಿದ್ದೀರಾ? ಯಾಕಪ್ಪ ನಿನ್ ಈಗ್ಲೇ ಅನ್ಸುತ್ತೆ ಮಹಿಳಾ ವಿರೋಧಿ ಅನ್ಸುತ್ತೆ ನೀನು. ಇಲ್ಲ ಅಂದಿದ್ರೆ ಯಾವಾಗ P Murthy, ಯಾವ ಇನ್ಸ್ಪೆಕ್ಟರ್ಸ್ ಇವಾಗ ರೈಡ್ ಆಗಿದ್ದಾರೆ, ಯಾವ ಇನ್ಸ್ಪೆಕ್ಟರ್ಸ್ ಇವಾಗ ಅಧಿಕಾರದಿಂದ ಹೊರಗಿದ್ದಾರೆ, ಅದೇ ಇನ್ಸ್ಪೆಕ್ಟರ್ಸ್ ಇಟ್ಕೊಂಡು Jnana Bharathi police inspector ACP Basavaraj ಅವ್ರನ್ನ ಇಟ್ಕೊಂಡು ಇದೇ ರೌಡಿ P Murthy ಏನೆಲ್ಲ settlement, trespass case, atrocity case, ಕಣ್ಣಿದ್ರೇನು ಕಣ್ ಮುಚ್ಕೊಂಡಿದ್ದೆ Nataraj Bommasandra ಅವ್ರೆ. ಈಗೇನ್ ಮಾತಾಡೋದು? ಯಾವ್ಯಾವ ಏನೇನ್ ಕೆಲ್ಸ ಮಾಡ್ತಾರೋ ಅವ್ರಿಗೆ ಬೆಂಬಲ ಕೊಡುವಂತವ್ರು ನೀವು, ಅವ್ರಿಗೆ ಕೈ ಜೋಡ್ಸೋರ್ ನೀವು. ಲೈವ್ ಮಾಡ್ಬಿಡು ಸಂಧ್ಯಾ, ಲೈವ್ ಮಾಡು, ನೀನ್ ಮಾತಾಡಮ್ಮ ಎಲ್ಲ ಸತ್ಯ, ನಾಳೆ ಬೆಳಿಗ್ಗೆ ಹೋಗಿ ನಾವು ದೂರ್ ಕೊಡ್ತೀರಿ, ನಾವಿದೀರಿ ನಿಮ್ ಪರ ಹೋರಾಟಗಾರರು ಅಂತ ಹೇಳಿ ಕೈ ಕೊಟ್ಟಂತ ವ್ಯಕ್ತಿ, ನಂಬಿಕೆ ದ್ರೋಹ ಮಾಡಿದಂತ ವ್ಯಕ್ತಿ, ನೀವು ಬಂದಿಲ್ ಕಮೆಂಟ್ ಹಾಕ್ತೀರಾ? ನಿಮಗೆ ತಾಕತ್ತಿತ್ತಂದ್ರೆ ಹೋರಾಟಗಾರರೇ ಆಗಿದ್ರೆ ನಾನು CCBಗೆ ಹೋಗೋ ಕರಿತೀನಿ ದೂರನ್ನ ದಾಖಲು ಮಾಡೋದಕ್ಕೆ, ಆವಾಗ ಬಂದು ಕೈ ಜೋಡಿಸಿ. ಅಲ್ಲಿ ಸ್ನೇಹಿತ ಬಾಮೈದ ಎಣದಲ್ಲಿ ಹಣ ಮಾಡ್ತಾ ಇರುವಂತ ರಾಕ್ಷಸರು ಯಾರಂತ ತೋರಿಸ್ತೀನಿ. ನಿಮ್ಮಂತ ಅವಿವೇಕಿಗಳ ಬಗ್ಗೆ ನಾನ್ ಮಾತಾಡ್ತೀನಲ್ಲ, ನನ್ನ ಸಮಯ ಕೂಡ ವ್ಯರ್ಥ. ಇದೇ ಲಾಸ್ಟ್. ಇನ್ನ ನನ್ನ ಫೇಸ್ಬುಕ್ಗೆ ಕಮೆಂಟು, ರಿಪ್ಲೈ, ಈ ಫೋಟೋ ಹಾಕಕ್ ಪ್ರಶ್ನೆ ಕೇಳಿದ್ರೆ ಅನೇಕ ಪ್ರಶ್ನೆಗಳಿದಾವೆ ಮಾತಾಡಕ್ಕೆ, ಸರಿ ಇರಲ್ಲ. ನನ್ನ ರೊಚ್ಚಿಗೆ ಎಬ್ಬರಿಸಿದ್ರೆ ನನ್ನಂತ ರಾಕ್ಷಸಿ ಬೇರೆ ಯಾರು ಇಲ್ಲ. ಸುಮ್ನೆ ಮೌನವಾಗಿ ಯಾವನೋ ಕಮೆಂಟ್ ಆಗ್ತಾ ಇದ್ದಾನೆ ಅಂದ ತಕ್ಷಣ ಕುತ್ಕೊಳ್ಳೋಳ್ ನಾನಲ್ಲ ಮಿಸ್ಟರ್ Nataraj Bommasandra ಅಣ್ಣ ಅವರೇ. P Murthy ಬೆಂಬಲ ಕೊಟ್ರಲ್ಲ, ಆತರ ಕೆರೆಹಳ್ಳಿಗೂ ಬೆಂಬಲ ಕೊಡೋದಕ್ಕೆ ದುಡ್ಡು ಮಾಡೋಂಥವ್ರಿಗೆ, ತಲೆ ಹಿಡಿಯೋರ್ಗೆಲ್ಲರಿಗೂ ಬೆಂಬಲ ಕೊಟ್ಕೊಂಡ್ ಬಂದ್ರೆ ನೀವೇ ಹಳ್ಳಕ್ ಬೀಳೋದು. ಎಚ್ಚರ ಇರಲಿ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.